ಪ್ರೇಮಿಕರಿಗೆ ಜಗತ್ತೆಲ್ಲ ಪ್ರೇಮಮಯವಾಗೇ ಕಾಣುತ್ತೆ. ಅದರಲ್ಲೂ ಮುಖ್ಯವಾಗಿ ಹುಡುಗರಿಗೆ ತಾವು ಪ್ರೀತಿಯಲ್ಲಿ ಬಿದ್ದಾಗ ಇರುವ ಹುರುಪು, ಸಂಭ್ರಮ, ಸಡಗರ ಅಷ್ಟಿಷ್ಟಲ್ಲ. ಪ್ರತಿಯೊಂದನ್ನ ಒಂದು ಪ್ರತ್ಯೇಕವಾಗಿ ಮಾಡಬೇಕು ಎನ್ನುವ ಹಂಬಲ ಮುಖ್ಯವಾಗಿ ಹುಡುಗರಲ್ಲಿ ಕಂಡುಬರುತ್ತದೆ. ತಾವು ಪ್ರೀತಿಸುವ ಹುಡುಗಿಗೆ ಪ್ರಾಣವನ್ನಾದರೂ ಕೊಡಲು ಸಿದ್ಧರಾಗಿರ್ತಾರೆ ಹುಡುಗರು. ಇನ್ನು ಈ ರೀತಿಯಲ್ಲಿ ಅವರು ಆ ಹುಡುಗಿಯರನ್ನ ಮೆಚ್ಚಿಸಿಕೊಳ್ಳಲು ಹಾಗೂ ಒಲಿಸಿಕೊಳ್ಳಲು ಅನೇಕ ವಿಧವಾದ ಉಡುಗೊರೆಗಳನ್ನ ಕೊಡ್ತಿರ್ತಾರೆ. ಹಾಗೆಯೇ ಮನವೊಲಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಒಮ್ಮೊಮ್ಮೆ ತಮ್ಮ ಪ್ರೀತಿಯನ್ನ ನಿರೂಪಿಸಿಕೊಳ್ಳಲು ಅನೇಕಾನೇಕ ಚೇಷ್ಟೆಗಳನ್ನ ಕೂಡ ಮಾಡ್ತಾ ಇರ್ತಾರೆ. ಯಾವುದಕ್ಕೂ ಬೇಕಾದ್ರೂ ಹಿಂಜರಿಯುವುದಿಲ್ಲ ಹುಡುಗರು. ಅದೇ ರೀತಿಯಲ್ಲಿ ಇಲ್ಲಿ ಒಬ್ಬ ಪ್ರೇಮಿಕನು ಕೂಡ ಇದೇ ವಿಧದಲ್ಲಿ ಮಾಡಿದ್ದಾನೆ. ತನ್ನ ಪ್ರೀತಿಯನ್ನ ತನ್ನ ಪ್ರೀತಿಯ ಹುಡುಗಿಯ ಮುಂದೆ ತಿಳಿಸಲು ಒಂದು ವಿಶಿಷ್ಟ ಬಗೆಯ ಪದ್ಧತಿಯನ್ನೇ ಅನುಸರಿಸಿದ್ದಾನೆ. ತಾನು ಪ್ರೀತಿಸಿದ ಹುಡುಗಿಗೆ ಒಂದು ಹೊಸದಾದ ವೆರೈಟಿಯಾದ ಉಡುಗೊರೆಯನ್ನ ನೀಡಬೇಕು ಅಂತ ಹಂಬಲಿಸಿದ ಆ ಹುಡುಗ. ಇನ್ನು ಅಂದುಕೊಳ್ಳೋದೇ ತಡ ಎಂಬಂತೆ ಆ ಹುಡುಗಿಗೆ ಆ ಹುಡುಗ ಒಂದು ಲಾಕೆಟ್ ಅನ್ನ, ಅಂದ್ರೆ ಕುತ್ತಿಗೆಗೆ ಧರಿಸುವ ಒಂದು ಚೈನ್ ವಿತ್ ಲಾಕೆಟ್ ಅನ್ನ ಕೊಟ್ಟನು. ಆದ್ರೆ ಇದರಲ್ಲಿ ಏನ್ ವಿಶೇಷ ಇದೆ? ಪ್ರತಿಯೊಬ್ಬರು ಯಾವುದೋ ಒಂದು ಉಡುಗೊರೆಯನ್ನ ಕೊಡ್ತಾ ಇರ್ತಾರೆ. ಹಾಗೆಯೇ ಈ ಹುಡುಗ ಈ ಲಾಕೆಟ್ ಅನ್ನ ಕೊಟ್ಟಿರಬಹುದು ಅಂತ ನೀವು ಭಾವಿಸುತ್ತಿರಬಹುದು ಅಲ್ವೇ? ಹೌದು, ಆದರೆ ಆ ಲಾಕೆಟ್ ಬಗ್ಗೆಯೇ ಈ ವಿಡಿಯೋ. ಹೌದು, ತನ್ನ ಪ್ರೀತಿಯ ಹುಡುಗಿಗೆ ಒಬ್ಬ ಹುಡುಗ ಚೈನ್ ಜೊತೆಗಿರುವಂತಹ ಲಾಕೆಟ್ ಅನ್ನ ಉಡುಗೊರೆಯಾಗಿ. ಆಸ್ಟ್ರೇಲಿಯಾದ ಟೆರ್ರಿ ಎನ್ನುವ ಹುಡುಗ ತನ್ನ ಪ್ರೀತಿಯನ್ನ ಅರುಹಲು ಅನ್ನ ಎಂಬ ಹುಡುಗಿಗೆ ಪ್ರೀತಿಯ ಉಡುಗೊರೆಯಾಗಿ ಲಾಕೆಟ್ ಅನ್ನ ಕೊಟ್ಟ. ಇದಕ್ಕಾಗಿ ತಾನೇ ಸ್ವತಃ ಒಂದು ಒಳ್ಳೆಯ ಫೈನ್ ವುಡ್ನಿಂದ ಒಂದು ಲಾಕೆಟ್ ಅನ್ನ ತಯಾರಿಸಿದ. ಅದನ್ನ ತಯಾರಿಸಿದ್ದೇ ತಡ ತನ್ನ ಪ್ರೀತಿಯ ಹುಡುಗಿಗೆ ನೀಡಿ ಸರ್ಪ್ರೈಸ್ ನೀಡಿದ. ಇನ್ನೇನು, ಪ್ರೀತಿಯ ಹುಡುಗ ಉಡುಗೊರೆ ಕೊಟ್ರೆ ಯಾವ ಹುಡುಗಿ ಧರಿಸದೇ ಇರ್ತಾಳೆ ಹೇಳಿ? ಈ ಹುಡುಗಿ ಕೂಡ ಸರಿಸುಮಾರಾಗಿ 1.5 ವರ್ಷದವರೆಗೆ ಆ ಲಾಕೆಟ್ ಅನ್ನ ಧರಿಸಿದ್ಲು ಕುತ್ತಿಗೆಯಲ್ಲಿ. ಆದರೆ ಆ ಲಾಕೆಟ್ ಅಲ್ಲಿ ಏನಿರಬಹುದು ಎಂದು ಯಾವಾಗಲೂ ಆ ಹುಡುಗಿ ಆಲೋಚನೆಯೇ ಮಾಡಿಲ್ಲ. ಹೀಗೆ ಈ ಟೆರ್ರಿ ಮತ್ತು ಅನ್ನ ಇಬ್ಬರು ಸೇರಿ ಒಂದು ದಿನ ಡೇಟಿಂಗ್ ಅಂತ ಹೊರಗಡೆ ಹೋದ್ರು. ಆಗ ಅನ್ನ ತನ್ನ ಪ್ರೀತಿಯ ಹುಡುಗ ಕೊಟ್ಟ ನೀಡಿದ ಲಾಕೆಟ್ ಅನ್ನೇ ಧರಿಸಿದ್ದಳು. ಡೇಟಿಂಗ್ಗೆ ಹೋದ ಈ ಯುವ ಜೋಡಿ ಅಲ್ಲಿ ಪ್ರಕೃತಿಯ ರಮಣೀಯತೆಯ ಮಡಿಲಲ್ಲಿ ಟೆರ್ರಿ ತನ್ನ ಪ್ರೀತಿಯನ್ನ ಆಕೆಯ ಮುಂದೆ ಅರುಹಿದ. ಇನ್ನು ಪ್ರೀತಿ ಅರುಹುದೇ ಅಲ್ಲದೆ ಮದುವೆಯಾಗುವುದಾಗಿ ಪ್ರಪೋಸ್ ಮಾಡಿದ. ಅದಕ್ಕೆ ಅನ್ನ ಈ ರೀತಿಯಾಗಿಯಾ ಪ್ರಪೋಸ್ ಮಾಡುವುದು ಎಂದು ಬದಲಾಗಿ ಕೇಳಿದಳು. ಆಗ ಟೆರ್ರಿ ಒಂದು ಕ್ಷಣವೂ ವ್ಯರ್ಥ ಮಾಡದೆ ಅನ್ನಾಳ ಕುತ್ತಿಗೆಯಲ್ಲಿದ್ದ ಲಾಕೆಟ್ ಅನ್ನ ತೆಗೆದುಕೊಂಡು ಜೋರಾಗಿ ನೆಲಕ್ಕೆ ಹೊಡೆದ. ಆ ಚಕ್ಕೆ ಮುರಿದು ಹೋಯಿತು. ಹೌದು, ಹೀಗೆ ಅದು ನೆಲಕ್ಕೆ ಬೀಳುತ್ತಿದ್ದಂತೆಯೇ ಮುರಿದು ಹೋಯಿತು. ಅದು ಫೈನ್ ವುಡನ್ the locket. ಆ ಮುರಿದ ಫೈನ್ ವುಡನ್ ಲಾಕೆಟ್ ನಲ್ಲಿ ವಜ್ರದ ಉಂಗುರ ಹುದುಗಿತ್ತು. ಅದನ್ನ ತೆಗೆದು ಅನ್ನಾಳ ಬೆರಳಿಗೆ ತೊಡಿಸಿದ ಟೆರ್ರಿ ಈ ರೀತಿಯಾಗಿ ಆಕೆಗೆ ಮದುವೆಗೆ ಪ್ರಪೋಸ್ ಮಾಡಿದ. ಇದನ್ನ ಕಂಡ ಅನ್ನ ಒಂದೇ ಬಾರಿಗೆ ದಿಗ್ಭ್ರಮೆ ಹಾಗೂ ಆಶ್ಚರ್ಯಕ್ಕೆ, ಸಂತೋಷಕ್ಕೆ, ಸಡಗರಕ್ಕೆ ಒಳಗಾದ್ಲು. ಹೀಗೆ ಅನ್ನಾಳ ಬೆರಳಿಗೆ ಉಂಗುರವನ್ನ ತೊಡಿಸಿದ, ಅದು ಕೂಡ ವಜ್ರದ ಉಂಗುರವನ್ನ ಟೆರ್ರಿ. ಅದನ್ನ ಕಂಡ ಅನ್ನಾಳ ಸಂತೋಷಕ್ಕೆ ಪಾರವೇ ಇಲ್ಲದಾಯಿತು. ಸರಿಸುಮಾರಾಗಿ 15ರಿಂದ 18 ತಿಂಗಳು ತನ್ನ ಕುತ್ತಿಗೆಯಲ್ಲಿದ್ದ ಆ ಲಾಕೆಟ್ನಲ್ಲಿ ವಜ್ರದ ಉಂಗುರ ಹುದುಗಿತ್ತು ಎಂದು ತಿಳಿದು ಆಕೆ ಆಶ್ಚರ್ಯಭರಿತಳಾದಳು. ಅದರ ಜೊತೆಗೆ ಕಣ್ಣಲ್ಲಿ ಆನಂದ ಬಾಷ್ಪಗಳು ಉದುರಿದವು. ಪ್ರೀತಿಯ ಹುಡುಗ ತನಗಾಗಿ ಮಾಡಿದ ಉಡುಗೊರೆಯನ್ನ ಕಂಡು ಆಕೆ ಸಂತೋಷಕ್ಕೆ ಪಾರವೇ ಇಲ್ಲದಾಯಿತು. ಅದರಿಂದ ಅವರಿಬ್ಬರು ಇನ್ನಷ್ಟು ಆಳವಾದ ಪ್ರೀತಿಯಲ್ಲಿ ಮದುವೆಯಾಗಿ ಉತ್ತಮ ದಂಪತಿಗಳಾದರು. ಹೀಗೆ ತನಗೆ ಗೊತ್ತಿಲ್ಲದೆಯೇ 18 ತಿಂಗಳು ತನ್ನ ಕುತ್ತಿಗೆಯಲ್ಲಿಯೇ ಇರುವ ವಜ್ರದ ಉಂಗುರದ ಬಗ್ಗೆ ಸ್ವಲ್ಪ ಕೋಪಿತಳಾದಳು ಅನ್ನ. ಆದರೂ ತನ್ನ ಬಾಯ್ ಫ್ರೆಂಡ್ ಮಾಡಿದ ಈ ಸರ್ಪ್ರೈಸ್ ಗಿಫ್ಟ್ ಅನ್ನ ಕಂಡು ಸಂತೋಷಕ್ಕೆ ಈಡಾದಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.